ಶ್ರೀ_ಸಂಕಷ್ಟ_ಚತುರ್ಥಿ_ವ್ರತ_ಪೂಜಾ_ಕಥೆ. ಶ್ರೀ_ಸಂಕಷ್ಟ_ಚತುರ್ಥೀ_ವ್ರತದ ಕಥೆ. ಶ್ರೀ ಲಕ್ಷ್ಮೀ ನೃಸಿಂಹರಿಗೆ ನಮಸ್ಕಾರವು. ನೈಮಿಷಾರಣ್ಯದಲ್ಲಿ ಶೌನಕ ಮೊದಲಾದ ಋಷಿಗಳು ಸ್ಕಂದ ಪುರಾಣಿಕರನ್ನು ಕುರಿತು, ಸ್ಕಂದ ಮಹಾನುಭಾವರೇ, ಈ ಜಗತ್ತಿನಲ್ಲಿ ದಾರಿದ್ರ್ಯ, ಶೋಕ, ಕಷ್ಟ, ಶತ್ರುಬಾಧೆ ಇವೆಲ್ಲವುಗಳನ್ನು ನೀಗಿ ಹಿತವನ್ನು ಹೊಂದಿದ ರಾಜರು, ಸಾಮಾನ್ಯರು ಯಾವ ಯಾವ ಕ್ರಿಯೆಗಳನ್ನು ಮಾಡಿ ಉದ್ಧಾರ ಹೊಂದಿದರು ಹಾಗೂ ಧನಹೀನರು, ಚಿಂತಾಯುತರು, ವಿದ್ಯೆ ಸಂತತಿಗಳನ್ನು ಅಪೇಕ್ಷಿಸುವವರು, ರಾಜರು, ಮನೆಗಳನ್ನು ಕಳಕೊಂಡವರು, ರೋಗಪೀಡಿತರು ಇವರೆಲ್ಲರೂ ತಮ್ಮ ದುರ್ದಶೆ ನೀಗಿ ಮತ್ತೆ ಕ್ಷೇಮವನ್ನು ಪಡೆಯುವುದಕ್ಕೆ ಅವರವರು ಮಾಡುವ ಕರ್ತವ್ಯಗಳೇನು? ಈ ಬಗೆಗೆ ನಮಗೆ ಬೋಧಿಸುವುದಾಗಬೇಕು ಎಂದು ಕೇಳಿದರು. ಸ್ಕಂದರು ಹೀಗೆಂದು ಕೇಳಿದ ಮುನಿಗಳಿಗೆ, ಋಷಿಗಳೇ, ನಿಮ್ಮ ಕೇಳಿಕೆಗಳಿಗೆಲ್ಲ ಒಂದೇ ಒಂದು ಉತ್ತರವಾಗಿ ಹೇಳಬೇಕಾದರೆ ಶ್ರೀ ಗಣಪನ ಸಂಬಂಧವಾದ ಸಂಕಷ್ಟ ಚತುರ್ಥಿ ವ್ರತವೆಂಬ ಒಂದು ವ್ರತವಿದೆ. ಅದು ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದುದು. ಆ ವ್ರತವನ್ನು ಆಚರಿಸಿ ಸಂಕಷ್ಟ ದೂರ ಮಾಡಿಕೊಳ್ಳಲು ಬರುವುದು, ಸಕಲ ಸಂಪತ್ತುಗಳನ್ನು ಪಡೆಯಲು ಬರುವುದು. ಈ ವ್ರತದ ಮಹಿಮೆಯನ್ನು ಮೊಟ್ಟ ಮೊದಲು ಗಣಪತಿಯು ತನ್ನ ತಾಯಿ ಪಾರ್ವತಿ ದೇವಿಗೆ ಹೇಳಿದನು. ಅದರಂತೆಯೇ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನು ಪಾಂಡವರಿಗೆ ಬೋಧಿಸಿದನು. ಋಷಿಗಳೇ, ಈ ವ್ರತದಿಂದ ಎಲ್ಲರಿಗೂ ಇಚ್ಛಿತ ಫಲ ದೊರಕುವುದು ಎಂದು ಹೇಳಿದರು. ಸ್ಕಂದರ ವಾಕ್ಯಗಳನ್ನು ಲೋಕಾನುಗ್ರಹಕಾಂಕ್ಷಿಗಳಾದ ಮುನಿಗಳು ಕೇಳಿ, ಸ್ಕಂದ ಮಹಾನುಭಾವರೇ, ಶ್ರೀ ಗಣೇಶ್ವರನು ಪಾರ್ವತಿಗೆ ನಿರೂಪಿಸಿದಂತೆ ಆ ವ್ರತವನ್ನು ನಮಗೆ ಬೋಧಿಸುವುದಾಗಬೇಕು ಎಂದು ಬೇಡಿಕೊಂಡರು. ಆಗ ಸ್ಕಂದರು, ಋಷಿಗಳೇ, ಮೊದಲು ಕೃತಯುಗದಲ್ಲಿ ಹಿಮರಾಜನ ಮಗಳಾದ ಹೇಮವತಿಯು ಶಿವನೇ ನನ್ನ ಪತಿಯಾಗಬೇಕು ಎಂಬ ಆಶೆಯಿಂದ ಕಠಿಣ ತಪಸ್ಸನ್ನು ಕೈಕೊಂಡಿದ್ದಳು. ಆಗ ಆಕೆ ತನ್ನ ಹಿಂದಿನ ಜನ್ಮದಲ್ಲಿ ತನ್ನಿಂದ ಜನಿಸಿದ ಗಣೇಶನನ್ನು ಸ್ಮರಣೆಗೆ ತಂದುಕೊಂಡಳು. ಆ ಪಾರ್ವತಿಯು ನೆನೆಯುವುದೊಂದೇ ತಡ ಹೇರಂಬಮೂರ್ತಿ ಗಣಪನು ತನ್ನ ತಾಯಿಯ ಎದುರಿನಲ್ಲಿ ಪ್ರಕಟನಾದನು. ಆಗ ಪಾರ್ವತಿಯು, ಎಲೆ ಗಣಪನೇ, ಈ ಮೊದಲು ನಾನು ಕೈಲಾಸಪತಿಯೇ ನನ್ನ ಪತಿಯಾಗಬೇಕೆಂಬ ಆಶೆಯಿಂದ ಕಠಿಣ ತಪಸ್ಸನ್ನು ಮಾಡಿದೆನು. ನಾನು ಮಾಡಿದ ತಪಸ್ಸು ದುಶ್ಚರವಾದುದು, ಅಗಾಧವಾದುದು ಆಗಿದ್ದಿತು. ಆದರೂ ನನ್ನ ಬಯಕೆ ಬೇಗನೆ ಕೈಗೂಡಲಿಲ್ಲ.
ನಾರದರು ಯೋಗ್ಯ ವ್ರತವನ್ನು ಮಾಡಲು ನನಗೆ ಹೇಳಿರುವರು. ಕಾರಣ ಮಗನೇ, ನಿನ್ನ ಸಂಬಂಧವಾದ ಯಾವುದಾದರೂ ಒಂದು ವ್ರತವಿದ್ದರೆ ಅದನ್ನು ನನಗೆ ಹೇಳು ಎಂದಳು. ಪಾರ್ವತಿಯ ಮಾತುಗಳನ್ನು ಕೇಳಿ ಜ್ಞಾನದಾಯಕನಾದ ಸಿದ್ಧವಿನಾಯಕನು ಆಕೆಗೆ ಸಂಕಷ್ಟತಾರಕವಾದ ವ್ರತವನ್ನು ಬೋಧಿಸಿದನು. ಎಂತೆಂದರೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನದಲ್ಲಿ ಈ ವ್ರತವನ್ನು ಆಚರಿಸತಕ್ಕದ್ದು. ಆ ದಿನ ಚಂದ್ರೋದಯ ಸಮಯದಲ್ಲಿ ನನ್ನನ್ನು ಪೂಜಿಸಿ ಚಂದ್ರನಿಗೆ ಅರ್ಘ್ಯವನ್ನು ನೀಡತಕ್ಕದ್ದು. ಅಂದು ಪ್ರಾತಃ ಕಾಲದಲ್ಲಿ ಎದ್ದು ದಂತಧಾವನ ಮೊದಲಾದ ಕ್ರಿಯೆ ಮುಗಿಸಬೇಕು. ಪುಣ್ಯಕರವಾದ ಹಾಗೂ ಕಲ್ಯಾಣದಾಯಕವಾದ ಸಂಕಷ್ಟ ತಾರಕ ವ್ರತವನ್ನು ಕರ್ತವ್ಯವೆಂದು ಧಾರಣ ಮಾಡುವ ವ್ರತ ಸಂಕಲ್ಪವನ್ನು ಮಾಡಿ ನನ್ನನ್ನು ಸ್ಮರಿಸಬೇಕು. ಆಗ ಆ ವ್ರತವನ್ನು ಸ್ವೀಕರಿಸುವ ಮೊದಲು ನಾನು ಚಂದ್ರೋದಯವಾಗುವವರೆಗೆ ಉಪವಾಸವಾಗಿದ್ದು ಸಂಕಷ್ಟ ತಾರಕ ಗಣಪನನ್ನು ಪೂಜಿಸುವೆ, ಆ ಬಳಿಕ ಭೋಜನ ಮಾಡುವೆ ಎಂದು ನಿರ್ಧಾರ ಮಾಡಬೇಕು. ಗಣಪತಿಯು ಪಾರ್ವತಿಗೆ ಹೇಳಿದ ಈ ವ್ರತವನ್ನೇ ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳಿದನಲ್ಲದೆ ಆ ವಿಧಾನವನ್ನು ಮುಂದುವರಿಸಿ ಹೇಳಹತ್ತಿದನು. ಧರ್ಮರಾಜ, ಕರಿಯ ಎಳ್ಳು ಸಹಿತವಾಗಿ ಸಂಕಲ್ಪ ಜಲವನ್ನು ಬಿಡಬೇಕು. ನಿತ್ಯದ ಆಹ್ನಿಕಗಳನ್ನು ತೀರಿಸಿ ತರುವಾಯ ಗಣಪತಿಯನ್ನು ಪೂಜಿಸತಕ್ಕದ್ದು. ಅರ್ಚನೆಗಾಗಿ ಗಣೇಶನ ವಿಗ್ರಹವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಆ ಮೂರ್ತಿಯು ಬಂಗಾರ, ಬೆಳ್ಳಿ, ತಾಮ್ರ ಇಲ್ಲವೇ ಮೃತ್ತಿಕೆಗಳಲ್ಲಿ ಯಾವುದಾದರೊಂದರಿಂದ ರಚಿತವಾಗಬೇಕು. ಬಂಗಾರ ಬೆಳ್ಳಿಗಳಿಂದ ಮಾಡುವ ಆ ಮೂರ್ತಿಯು ಮೂರು ಮಾಸಿ ಇಲ್ಲವೇ ಅದರ ಅರ್ಧ ಅಥವಾ ಅದರ ಒಂದು ಮೂರನೆಯ ಅಂಶ ತೂಕದ್ದಾಗಿರಬೇಕು. ತನ್ನ ಶಕ್ತಿಗನುಸರಿಸಿ ಬಂಗಾರದ ಮೂರ್ತಿಯನ್ನೇ ಮಾಡಿಸಬೇಕು. ಅದಾಗದಿದ್ದರೆ ಬೆಳ್ಳಿಯದು, ಅದೂ ಸಾಧ್ಯವಿಲ್ಲದಿದ್ದರೆ ತಾಮ್ರ ಮೃತ್ತಿಕೆಗಳಿಂದ ರಚಿಸಿಕೊಳ್ಳಲು ಬಾಧಕವಿಲ್ಲ. ವಿತ್ತ ವಂಚನೆ ಇಲ್ಲದೆ ಮಾಡಿಕೊಂಡ ಯಾವ ಮೂರ್ತಿಯಿಂದಾದರೂ ಅಷ್ಟೇ ಸೌಖ್ಯ ಲಭಿಸುವುದು. ದರಿದ್ರ ಸ್ಥಿತಿಯುಳ್ಳವರು ಮೃತ್ತಿಕೆಯ ಮೂರ್ತಿಯಿಂದಲೇ ಶುಭ ಪಡೆಯುವರು. ಬೆಳ್ಳಿ ಬಂಗಾರದ ಮೂರ್ತಿ ಮಾಡಿಸುವ ಅನುಕೂಲತೆ ಇದ್ದವರು ತಾಮ್ರ ಮೃತ್ತಿಕೆಗಳಿಂದ ಮೂರ್ತಿಗೊಳಿಸಿ ವ್ರತಫಲ ಪಡೆಯಲು ಆಶಿಸುವವರ ಕಾರ್ಯಗಳು ಕೈಗೂಡಲಾರವು. ಧರ್ಮರಾಜ, ಮೂರ್ತಿಯನ್ನು ಸಿದ್ಧ ಮಾಡಿಕೊಂಡ ಬಳಿಕ ಒಂದು ನೀರು ತುಂಬಿದ ಕಳಶ, ಇದಲ್ಲದೆ ಕೊಡವನ್ನು ವಸ್ತ್ರದಿಂದ ಅಲಂಕರಿಸಿ ಅದರ ಮೇಲೆ ಆ ಗಣಪನ ಮೂರ್ತಿಯನ್ನಿಡಬೇಕು. ಅಷ್ಟದಲ ಪದ್ಮವಾಗಿ ರೇಖಿಸಿದ ರಂಗವಲ್ಲಿಯ ಮೇಲೆ ಅದನ್ನು ಇಟ್ಟು ಗಂಧ ಪುಷ್ಪಗಳಿಂದ ಪೂಜೆ ಮಾಡಬೇಕು. ಈ ಪ್ರಕಾರವಾಗಿ ಈ ವ್ರತವನ್ನು ಜೀವಮಾನವಿರುವವರೆಗೂ ಪ್ರತಿ ತಿಂಗಳಲ್ಲಿ ಮಾಡತಕ್ಕದ್ದು. ಅಷ್ಟು ಕಾಲವಾಗದಿದ್ದರೂ ಇಪ್ಪತ್ತೊಂದು ವರುಷ, ಅದೂ ಸಹ ಸಾಧ್ಯವಾಗದಿದ್ದಲ್ಲಿ ಒಂದು ವರುಷ ಮಾಡಬೇಕು. ಆದರೆ ಪ್ರತಿ ತಿಂಗಳು ತಪ್ಪಬಾರದು.
ನಿಶ್ಚಿತ ಕಾಲದವರೆಗೆ ವ್ರತವನ್ನು ಆಚರಿಸಿ ಬಳಿಕ ಉದ್ಯಾಪನೆಯಿಂದ ವ್ರತವನ್ನು ಮುಕ್ತಾಯಗೊಳಿಸಬೇಕು. ಉದ್ಯಾಪನೆಯ ವಿಧಿಯು ಎಂತೆಂದರೆ, ಉದ್ಯಾಪನೆಯ ಕಾರ್ಯವೂ ಕೂಡ ಶ್ರಾವಣವಧಿಯ ಚತುರ್ಥಿಯ ದಿನದಲ್ಲಿ ನಡೆಯಬೇಕು. ಅಂದು ಬ್ರಾಹ್ಮಣರಿಂದ ಉದ್ಯಾಪನೆ ವಿಧಿಯನ್ನು ಸ್ವೀಕರಿಸಬೇಕು. ವೇದವೇತ್ತ ಹಾಗೂ ಶಾಸ್ತ್ರ ವಿಶಾರದರಾದ ಆ ಬ್ರಾಹ್ಮಣರನ್ನು ಭಕ್ತಿಯಿಂದ ಬೇಡಿಕೊಳ್ಳಬೇಕು ಹಾಗೂ ಅವರ ಹೇಳಿಕೆಯಂತೆ ವಿಧಿಯನ್ನು ಆಚರಿಸಬೇಕು. ಸಾಧ್ಯವಿದ್ದರೆ ಇಪ್ಪತ್ತೊಂದು ಜನ ಬ್ರಾಹ್ಮಣರನ್ನು ಸ್ವಾಗತಿಸಿಕೊಂಡು ಅವರನ್ನು ವಸ್ತ್ರಾಲಂಕಾರಗಳಿಂದ ತೃಪ್ತಿಪಡಿಸಬೇಕು. ಗೋದಾನ ಸುವರ್ಣದಾನಗಳನ್ನು ಕೊಡಬೇಕು. ವಿಧಿಪೂರ್ವಕವಾಗಿ ಅಗ್ನಿಯಲ್ಲಿ ಹೋಮ ದ್ರವ್ಯಗಳನ್ನು, ಎಳ್ಳು ತುಪ್ಪ ಮೋದಕಗಳನ್ನು ಆಹುತಿಯಾಗಿ ಅರ್ಪಿಸಬೇಕು. ಈ ಬಗೆಯಾಗಿ ಕೊಡುವ ಆಹುತಿಗಳ ಸಂಖ್ಯೆಯು ಒಂದು ಸಾವಿರದ ಎಂಟು, ಒಂದು ನೂರ ಎಂಟು ಇಲ್ಲವೇ ಇಪ್ಪತ್ತೆಂಟು ಇರತಕ್ಕದ್ದು. ಸಕ್ಕರೆ ಸಹಿತವಾದ ಮೋದಕಗಳನ್ನು ಮಾಡಿಕೊಂಡು ಹೋಮ ಮಾಡಿದರೂ ಅಡ್ಡಿಯಿಲ್ಲ. ಇದನ್ನು ಮಾಡಲು ಅಸಮರ್ಥರಾದವರು ದೊಡ್ಡದಾದ ಎಂಟು ಮೋದಕಗಳನ್ನು ಮಾಡಿ ಅಗ್ನಿಯಲ್ಲಿ ಹವನ ಮಾಡಬೇಕು. ಆಗಮೋಕ್ತ ವೇದೋಕ್ತಗಳಿಂದಲೂ ಅಥವಾ ನಾಮಮಂತ್ರದಿಂದಲೂ ವಿಧಿಯುಕ್ತ ಹೋಮ ಮಾಡಬೇಕು. ಭಕ್ತರ ಸಂಕಷ್ಟವನ್ನು ಹರಣ ಮಾಡುವ ಗಣಪತಿಯ ದೆಸೆಯಿಂದ ರಮ್ಯವಾದ ಹೂವಿನ ಹಂದರವನ್ನು ಹಾಕತಕ್ಕದ್ದು. ಆ ಮಂಟಪದಲ್ಲಿ ಗಣಪತಿಯನ್ನು ಸ್ಥಾಪಿಸಿ ಪೂಜಿಸಬೇಕು. ಹಲವು ಬಗೆಯ ಗೀತವಾದ್ಯಗಳಿಂದ ಮಧುರಗೊಳಿಸಬೇಕು. ಆ ಗಣಪನನ್ನು ವೇದ ಮಂತ್ರಗಳ ಘೋಷದಿಂದಲೂ ಪುರಾಣ ಪ್ರವಚನಗಳಿಂದಲೂ ಸಂತುಷ್ಟಗೊಳಿಸಬೇಕು. ಅಂದು ಜಾಗರಣ ಮಾಡಬೇಕು. ಯಥಾನುಶಕ್ತಿಯಾಗಿ ದಾನ ದಕ್ಷಿಣೆಗಳನ್ನು ಕೊಡಬೇಕು. ಬ್ರಾಹ್ಮಣ ದಂಪತಿಗಳನ್ನು ವಸ್ತ್ರಭೂಷಣಗಳಿಂದ ಆನಂದಗೊಳಿಸಬೇಕು. ಬ್ರಾಹ್ಮಣರಿಗೆ ಪಾದರಕ್ಷೆ, ಆಕಲು, ತಂಬಿಗೆ, ಥಾಲಿ, ಹಾಸಿಗೆ, ಕುದುರೆ, ಭೂಮಿ, ಧನ, ಧಾನ್ಯ, ಮನೆ ಮೊದಲಾದವುಗಳನ್ನು ದಾನ ನೀಡತಕ್ಕದ್ದು. ದಾರಿದ್ರ್ಯ ನಿವಾರಣೆಯ ಬಯಕೆಯುಳ್ಳವರು ಇಪ್ಪತ್ತೊಂದು ಜನ ಬ್ರಾಹ್ಮಣರಿಗೆ ಶ್ರೀ ಗಣಪತಿಯ ನಾಮಗಳನ್ನು ಕಲ್ಪಿಸಿ ಭೋಜನ ಮಾಡಬೇಕು. ಧರ್ಮರಾಜ, ಗಣಪತಿಯ ಆ ಇಪ್ಪತ್ತೊಂದು ನಾಮಗಳು ಯಾವುದೆಂಬುದನ್ನು ಕೇಳು. ಮೊದಲನೆಯ ನಾಮ ಗಜಾಸ್ಯ, ಎರಡನೆಯ ನಾಮ ವಿಘ್ನರಾಜ, ಮೂರನೆಯ ನಾಮ ಲಂಬೋದರ, ನಾಲ್ಕನೆಯ ನಾಮ ಶಿವಾತ್ಮಜ, ಐದನೆಯ ನಾಮ ವಕ್ರತುಂಡ, ಆರನೆಯ ನಾಮ ಶೂಪಕರ್ಣ, ಏಳನೆಯ ನಾಮ ಕುಬ್ಜ, ಎಂಟನೆಯ ನಾಮ ವಿನಾಯಕ, ಒಂಬತ್ತನೆಯ ನಾಮ ವಿಘ್ನನಾಶ, ಹತ್ತನೆಯ ನಾಮ ವಿಕಟ, ಹನ್ನೊಂದನೆಯ ನಾಮ ವಾಮನ, ಹನ್ನೆರಡನೆಯ ನಾಮ ಸರ್ವದೈವತ, ಹದಿಮೂರನೆಯ ನಾಮ ಸರ್ವಾರ್ತಿನಾಶ, ಹದಿನಾಲ್ಕನೆಯ ನಾಮ ಭಗವಾನ್, ಹದಿನೈದನೆಯ ನಾಮ ವಿಘ್ನಹರ್ತ, ಹದಿನಾರನೆಯ ನಾಮ ಧೂಮ್ರಕ, ಹದಿನೇಳನೆಯ ನಾಮ ಸರ್ವದೇವಾಧಿದೇವ, ಹದಿನೆಂಟನೆಯ ನಾಮ ಏಕದಂತ, ಹತ್ತೊಂಬತ್ತನೆಯ ನಾಮ ಬಾಲಚಂದ್ರ, ಇಪ್ಪತ್ತನೆಯ ನಾಮ ಗಣೇಶ್ವರ, ಇಪ್ಪತ್ತೊಂದನೆಯ ನಾಮ ಗಣಪ. ಇವು ಇಪ್ಪತ್ತೊಂದು ನಾಮಗಳು ಗಣಪತಿಯ ಹೆಸರುಗಳು. ಇಲ್ಲವೇ ದುರ್ಗಾ, ಉಪೇಂದ್ರ, ರುದ್ರ ಅರ್ಥಾತ್ ಬ್ರಹ್ಮ ವಿಷ್ಣು ಮೂರ್ತಿಗಳ ನಾಮಗಳಿಗಿಂತಲೂ ಮಹತ್ವವಾದಂತಹವು. ರಾಜ, ಈ ವ್ರತ ಪೂಜೆಯ ವಿಧಾನದಲ್ಲಿ ಎಂಟು ಮೋದಕಗಳಿಂದ ಹವನ ಮಾಡಬೇಕೆಂದು ಹೇಳಿದೆ. ಈ ಪ್ರಕಾರ ವಿಧಿಯನ್ನು ಅನುಸರಿಸಿ ವ್ರತ ಮಾಡಲು ಗಣಪತಿಯು ಪ್ರಸನ್ನನಾಗುವನು. ಇದರಲ್ಲಿ ಸಂದೇಹವಿಲ್ಲ. ದೇವನು ಇಚ್ಛಿತ ಫಲವನ್ನು ಕೊಡುವನು. ಆದ್ದರಿಂದ ಈ ವ್ರತವನ್ನು ನೀನು ಮಾಡು. ಧರ್ಮರಾಜ, ಪಾರ್ವತಿಯು ಇದೇ ಬಗೆಯಾಗಿ ವ್ರತವನ್ನು ಒಂದೇ ಸವನೆ ಒಂದೂವರೆ ವರುಷ ಮಾಡಿದಳು. ಆಕೆಯು ನಿಷ್ಠೆಯಿಂದ ಮಾಡಿದ ವ್ರತದಿಂದ ಆಕೆಯ ಮನೋಬಯಕೆ ಪೂರ್ಣವಾಯಿತು. ಸಾಕ್ಷಾತ್ ಶಂಭುವನ್ನು ಹೊಂದಿದಳು. ಆದ್ದರಿಂದ ನೀನೂ ಈ ವ್ರತ ಮಾಡಿ ಮುಗಿಸು ಎಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಸಂಕಷ್ಟ ಪರಿಹಾರಕವಾದ ವ್ರತದ ಮಹಿಮೆಯನ್ನು ಹೇಳಿದನು. ಈ ವ್ರತದ ಬೋಧೆಯು ಸ್ಕಂದರಿಂದ ಋಷಿಗಳಿಗಾಯಿತು. ಆ ಋಷಿಗಳಿಂದ ಈ ವ್ರತವು ಭೂಲೋಕದಲ್ಲಿ ಪ್ರಚಾರವಾಯಿತು. ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಈ ವ್ರತದ ಕಥೆಯನ್ನು ಹೇಳಿದರು. ಅವರಲ್ಲಿ ಪಾಂಡವರ ಧರ್ಮರಾಜನು ತನ್ನ ರಾಜ್ಯವನ್ನೆಲ್ಲ ಕಳೆದುಕೊಂಡನು. ದಾಯಾದಿಗಳಿಂದ ಪರಿಪರಿಯ ಕಷ್ಟವನ್ನು ಹೊಂದಿದನು. ಆತನು ಈ ಸಂಕಷ್ಟತಾರಕ ಗಣಪನ ವ್ರತವನ್ನು ಕೈಗೊಂಡು ಮುಗಿಸಿದನು. ಅದರ ಫಲವಾಗಿ ಅವನ ವೈರಿಗಳು ನಾಶವಾದರು. ಕಳೆದು ಹೋಗಿದ್ದ ಅವನ ರಾಜ್ಯ ಸಿರಿಯು ಮತ್ತೆ ಅವನ ಕೈ ಸೇರಿತು. ಋಷಿಗಳೇ, ಇಂತು ಮಹತ್ವವಾದ ಈ ವ್ರತವನ್ನು ಬುದ್ಧಿವಂತರೆಲ್ಲರೂ ಆಚರಿಸತಕ್ಕದ್ದು. ಇದರಿಂದ ಚತುರ್ವಿಧ ಪುರುಷಾರ್ಥಗಳು ಪ್ರಾಪ್ತವಾಗುವವು, ಇದು ನಿಶ್ಚಯವು. ಅಭೀಷ್ಟಿತ ಫಲಕ್ಕಾಗಿ ಆಶಿಸುವ ಭಕ್ತನು ಈ ವ್ರತದಿಂದ ಆಶೆಗಳನ್ನೆಲ್ಲ ಹೊಂದುವನಲ್ಲದೆ ಕೊನೆಗೆ ಅವನು ಗಾಣಪತ್ಯ ಲೋಕವನ್ನು ಸೇರುವನು. ಋಷಿಗಳೇ, ಗಂಡಾಂತರದ ಪ್ರಸಂಗಕ್ಕೆ ಗುರಿಯಾಗಿದ್ದ ಮಾನವನು ಈ ವ್ರತವನ್ನು ಆಚರಿಸಿದರೆ ಅವನು ತನಗೊದಗಿದ ಸಂಕಷ್ಟವನ್ನು ಸುಲಭವಾಗಿಯೇ ದೂರ ಮಾಡಿಕೊಳ್ಳುವನು. ಋಷಿಗಳೇ, ಈ ವ್ರತ ಮಹಿಮೆಯ ಬಗೆಗೆ ಇನ್ನೂ ಹೇಳುವುದಾದರೆ, ಶೂಲಪಾಣಿ ಶಂಕರನು ತ್ರಿಪುರಾಸುರನನ್ನು ಸಂಹರಿಸುವ ಪ್ರಬಲವಾದ ಆಶೆಯಿಂದ ಯುಕ್ತನಾಗಿ ಈ ವ್ರತವನ್ನಾಚರಿಸಿ ಆ ತ್ರಿಪುರನನ್ನು ವಧೆಗೊಳಿಸಿದನು.
ಅವನಂತೆಯೇ ಸುರಲೋಕದಾಶೆಯಿಂದ ದೇವೇಂದ್ರನು ವಾಲಿಯ ಬಂಧನದಿಂದ ಮುಕ್ತನಾಗುವ ಕುರಿತು ರಾವಣನು ಈ ವ್ರತವನ್ನು ಮಾಡಿದರು. ಇಂದ್ರನು ಸ್ವರ್ಗಲೋಕದಧಿಪತಿಯಾದನು. ರಾವಣನು ಬಿಡುಗಡೆಯಾಗಿ ತನ್ನ ರಾಜ್ಯವನ್ನು ಹೊಂದಿದನು. ಇವರಲ್ಲದೆ ಸೀತಾದೇವಿಯ ಶೋಧಕ್ಕಾಗಿ ಹೋಗಿದ್ದ ಹನುಮಂತನು ತನ್ನ ಕಾರ್ಯವು ಕೈಗೂಡಲೆಂಬ ಹಂಬಲದಿಂದ ಈ ವ್ರತ ಮಾಡಿದನು. ತನ್ನ ಪತಿ ನಳರಾಜನಿಂದ ಅಗಲಿದ್ದ ದಮಯಂತಿಯು ಪುನಃ ಪತಿಯನ್ನು ಹೊಂದುವ ಕುರಿತು ನಿಷ್ಠೆಯಿಂದ ಈ ವ್ರತವನ್ನಾಚರಿಸಿದಳು. ಪತಿಯ ಶಾಪಕ್ಕೆ ಗುರಿಯಾಗಿ ಶಿಲೆಯಾಗಿ ಬೀಳುವ ಮೊದಲು ಅಹಲ್ಯೆಯು ಈ ವ್ರತ ಮಾಡಿದ್ದಳು. ಇಂತು ಆ ವ್ರತಸ್ಥರೆಲ್ಲರ ಹೃದಯದ ಬಯಕೆಗಳೆಲ್ಲವೂ ಕೈಗೂಡಿದವು. ಅಂದರೆ ಹನುಮನಿಗೆ ಲಂಕೆಯ ಅಶೋಕವನದಲ್ಲಿ ಸೀತೆಯ ದರ್ಶನವಾಯಿತು. ದಮಯಂತಿಯು ನಳರಾಜನನ್ನು ಕೂಡಿಕೊಂಡಳು. ಅಹಲ್ಯೆ ಶಾಪಮುಕ್ತಳಾಗಿ ಪತಿ ಗೌತಮನೊಡನೆ ಬೆರೆತಳು. ಋಷಿಗಳೇ, ಇನ್ನು ಈ ಸಂಕಷ್ಟ ಚತುರ್ಥಿ ವ್ರತದ ಮಹಿಮೆಯನ್ನು ಕೇವಲ ಶ್ರವಣ ಪಠನ ಮಾಡುವುದರಿಂದೊದಗುವ ಫಲಗಳೇನೆಂಬುದನ್ನು ಕೇಳಿರಿ. ವಿದ್ಯೆಯ ಹಂಬಲ ಉಳ್ಳವರು ಈ ಕಥೆಯ ಶ್ರವಣ ಪಠನ ಮಾಡಲು ಅವರು ವಿದ್ಯಾಸಂಪನ್ನರಾಗುವರು. ಧನಾಪೇಕ್ಷಿಗಳು ಧನ ಧಾನ್ಯಾದಿಗಳಿಂದ ಯುಕ್ತರಾಗುವರು. ಪರಾಂಗತಿಕರಾಗಿ ಸಂತತಿಯ ಅಭಿಲಾಷೆಯುಳ್ಳವರಿಗೆ ಪುತ್ರ ಪ್ರಾಪ್ತಿಯೂ, ವ್ಯಾಧಿ ವಿಡ್ಡೂರಗಳಿಗೆ ಒಳಗಾಗಿದ್ದವರಿಗೆ ಆರೋಗ್ಯ ಸುಸ್ಥಿತಿಯೂ ಪ್ರಾಪ್ತವಾಗುವುದು ಎಂದು ಹೇಳಿದರು. ಈ ಪ್ರಕಾರ ಮಹಿಮೆಯುಳ್ಳ ಸಂಕಷ್ಟ ಚತುರ್ಥಿ ವ್ರತ ವಿಧಾನಕಥೆಯು ಈ ಸ್ಕಂದ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಆ ಉಲ್ಲೇಖದ ಸಾರಾಂಶವು ಇಲ್ಲಿಗೆ ಮುಗಿದುದು.